ಏನಿವತ್ತು ಮುಳಬಾಗಿಲಿನ ಪಲ್ಲಿಪಾಳ್ಯದಲ್ಲಿ ತಾಯಿ ದ್ರೌಪದಮ್ಮನವರ ನೂರ ಹತ್ತೊಂಬತ್ತನೆಯ ಕರಗ ಮಹೋತ್ಸವ ಹಾಗೂ ಏನಿವತ್ತು ಕರಗದ ಪ್ರಯುಕ್ತ ಜಾತ್ರೆ ಹಾಗೂ ಪಲ್ಲಕ್ಕಿ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದೇ ತರ ಈ ವರ್ಷ ಇನ್ನೂ ವಿಜೃಂಭಣೆಯಿಂದ ನಡೀತಾ ಇದೆ. ವರ್ಷ ವರ್ಷ ಬರ್ತಾ ಇದ್ದೀನಿ ನಾನು, ಮೂರು ವರ್ಷಗಳಿಂದ ಸತತವಾಗಿ ಬಂದಿದ್ದೀನಿ. ಇದು ನಾಲ್ಕನೇ ವರ್ಷ. ಈ ವರ್ಷ ಬಹಳ ಆ ತಾಯಿ ಬಹಳ ಸುಂದರ ಸುಂದರವಾಗಿ ಕಾಣ್ತಾ ಇದ್ದಾರೆ. ಅಂದ್ರೆ ಈ ತಾಲೂಕು ಸುಂದರವಾಗಿ ಹಾಗೂ ಉತ್ತಮವಾಗಿ ಮಳೆ ಮಳೆ ಬೆಳೆ ಎಲ್ಲ ಆಗಿ ಉತ್ತಮವಾಗಿ ಇರ್ತದೆ ಅಂತ ನನ್ನ ಅನಿಸಿಕೆ. ಅದೇ ರೀತಿ ನಮ್ಮ ಅಣ್ಣವ್ರು ಹೇಳ್ತಾ ಇದ್ರು, ಕೃಷ್ಣಣ್ಣವರು, ವರ್ಷಕ್ಕೆ ವರ್ಷಕ್ಕೂ ಆ ತಾಯಿ ಅಭಿವೃದ್ಧಿ ಆಗ್ತಾ ಇದ್ದಾರೆ, ಆ ತಾಯಿ ನಮ್ದವರು ಅಭಿವೃದ್ಧಿ ಆಗ್ತಾರೆ. ಅದೇ ರೀತಿ ಆ ತಾಯಿ ವರ್ಚಸ್ಸಿಂದ ಎಲ್ಲ ನಮ್ಮ ಮುಳಬಾಗಿಲಲ್ಲಿ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿ ಇನ್ನೂ ಎಲ್ಲ ಎಲ್ಲರಿಗೂ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ಶುಭ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ದೇಶದ ಸೈನಿಕರು ಅಲ್ಲಿ ನಮ್ಮ ದೇಶವನ್ನ ರಕ್ಷಣೆ ಮಾಡೋದಕ್ಕೆ ಹೋರಾಡ್ತಾ ಇದ್ದಾರೆ. ಆ ಪಾಕಿ ಪಾಕಿಸ್ತಾನದವರು ಏನು ಈ ವಂಚನೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ಸದೆಬಡಿಯೋ ಕೆಲಸವನ್ನ ಮಾಡ್ತಾ ಇದ್ದಾರೆ ನಮ್ಮ ಸೈನಿಕರು. ಅವರಿಗೆ ನಾವು ಯಾವಾಗ್ಲೂ ಕೃತಜ್ಞತೆಯಿಂದ ಇರ್ಬೇಕು. ನಮ್ಮ ದೇಶವನ್ನ ಇವತ್ತು ಯಾರಾದ್ರೂ ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಸೈನಿಕರು. ಸೈನಿಕರಿಗೆ ಫಸ್ಟ್ ನಮ್ಮ ಸಲ್ಯೂಟ್ ಅನ್ನು ಕೊಡ್ಬೇಕಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ. ನೂರ ತೊಂಬತ್ತನೆಯ ದ್ರೌಪದಮ್ಮನ ಕರಗ ಮಹೋತ್ಸವದಲ್ಲಿ ಮನರಂಜನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಎಲ್ರಿಗೂ ಆ ದ್ರೌಪದಮ್ಮ ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಈ ಮುಳಬಾಗಿಲ ಜನತೆಗೆ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ನನ್ನ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲ ಜನ ಮನರಂಜನೆ ಕಾರ್ಯಕ್ರಮ ನೋಡೋದಕ್ಕೆ ಒಂದೇ ಕಾಲಿನಲ್ಲಿ ನಿಂತ್ಕೊಂಡಿದ್ದಾರೆ. ಹಾಗಾಗಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜವಾನ್, ಜೈ ಜವಾನ್, ಜೈ ಹಿಂದ್, ಜೈ ಭಾರತ್ ಮಾತಾ.
ಮೊದಲ ಬಾರಿಗೆ ಮುಳಬಾಗಿಲಿನ ಪ್ರಸಿದ್ಧ ದೇವತೆ ಆಗಿರ್ತಕ್ಕಂಥ ದ್ರೌಪದಿ ಅಮ್ಮ ದೇವಿಗೆ ನಮಸ್ಕಾರಗಳನ್ನ ಹೇಳ್ತಾ, ಈ ದೇಶವನ್ನ ಕಾಯ್ತಕ್ಕಂತ ಜವಾನರನ್ನ ನೆನೆಸುತ್ತಾ, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಇವತ್ತು ಮುಳಬಾಗಿಲಿನ ಒಂದು ತಾಲೂಕಿನಲ್ಲಿ ಬಹಳ ಖುಷಿಯನ್ನ ತಂದುಕೊಡ್ತಕ್ಕಂಥ ಒಂದು ದಿನ. ಪ್ರತಿಯೊಂದು ವರ್ಷದಂತೆ ನಮ್ಮ ಪಲ್ಲಿಗರ ಪಾಳ್ಯದ ದ್ರೌಪದಮ್ಮ ದೇವಿಯ ಒಂದು ಉತ್ಸವ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಸೇವಕರು, ಮುಳಬಾಗಿಲು ತಾಲೂಕಿನ ಒಂದು ಆಚಾರ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶಾಮಯ್ಯನವರು ಈ ಒಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರುತ್ತಾ ಹಾಗೂ ಅದೇ ರೀತಿಯಲ್ಲಿ ಈ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲಾ ಒಂದು ಸನ್ಮಾನಗಳನ್ನ ಸ್ವಾಗತಿಸ್ತಾ, ಇವತ್ತು ಮುಳಬಾಗಿಲಿನ ಒಂದು ತಾಲೂಕಿನಲ್ಲಿ ಸುಮಾರು ನಾಲ್ಕೈದು ವರ್ಷಗಳಿಂದ ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಶಾಮಯ್ಯನವರು ಈ ಪಲ್ಲಿಗರ ಪಾಳ್ಯದ ದ್ರೌಪದಿ ದೇವಿಯ ಕಾರ್ಯಕ್ರಮಕ್ಕೆ ತನ್ನ ಮನುಧನ ಎಲ್ಲಾ ರೀತಿಯಾಗಿರ್ತಕ್ಕಂಥ ಒಂದು ಸಹಕಾರವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಈ ವರ್ಷ ನಾಲ್ಕನೇ ವರ್ಷದ ಒಂದು ಮನೋರಂಜನಾ ಕಾರ್ಯಕ್ರಮಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಐಡಿಯಾ ಮಂಜೂರ್ ಅವರ ನಾಯಕತ್ವ, ಅವರ ಒಂದು ಮಾರ್ಗದರ್ಶನದಲ್ಲಿ ಬಹಳ ಅದ್ದೂರಿಯಾಗಿ ಮೂಡಿ ಬರ್ತಾ ಇದೆ. ಸೊ ಆ ಐಡಿಯಾ ಮಂಜೂರ್ ಅವರಿಗೆ ಭಗವಂತ ಎಲ್ಲಾ ರೀತಿಯಾಗಿರ್ತಕ್ಕಂಥ ಒಂದು ಆ, ಒಂದು ಅನುಕೂಲಗಳನ್ನ ಮಾಡ್ಬೋದು ಅಂತ ಹೇಳ್ತಾ, ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ಶಾಂಭಯ್ಯನವರು ಮುಂದಿನ ದಿನಗಳಲ್ಲಿ ಈ ಮುಳಬಾಗಿಲಿನ ಒಂದು ಶಾಸಕರಾಗ್ತಕ್ಕಂಥ ಒಂದು ಕನಸನ್ನ ತಾವು ಇಟ್ಕೊಂಡು ವಿವಿಧ ರೀತಿಯಾಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಮುಳಬಾಗಿಲು ತಾಲೂಕಿನ ನಮ್ಮ ದ್ರೌಪದಿ ದೇವಿಯ ಒಂದು ಆಶೀರ್ವಾದ, ನಮ್ಮ ಕೋಮಲೆ ಗಣೇಶನ ಒಂದು ಆಶೀರ್ವಾದ, ಹಾಗೆ ಆಂಜನೇಯ ಸ್ವಾಮಿಯ ಆಶೀರ್ವಾದ, ಅದೇ ರೀತಿಯಲ್ಲಿ ಮುಳಬಾಗಿಲು ತಾಲೂಕಿನ ಸಮಸ್ತ ನಾಗರಿಕರ ಒಂದು ಆಶೀರ್ವಾದ ಅವರ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ನಮ್ಮ ನಿಮ್ಮೆಲ್ಲರ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಆಶೀರ್ವಾದ ಆ ದೇವರವರು ಕಲ್ಪಿಸಿಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ನಮ್ಮ ಶಾಮಣ್ಣವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿನಂದನೆ ಸಲ್ಲಿಸುತ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಜವಾನ್.